ಧನು ರಾಶಿ 3 ರಾಜಯೋಗ ಹಿಂದೂ ನವವರ್ಷದ ಆರಂಭ. ಮುಂದಿನ 1 ವರ್ಷದವರೆಗೂ ಧನು ರಾಶಿಯವರ ಧನ ಸಂಪತ್ತಿನಲ್ಲಿ ವೃದ್ಧಿ. 3 ರಾಜಯೋಗದ ಮೂಲಕ ಹಿಂದೂ ನವವರ್ಷದ ಆರಂಭ. ಮುಂದಿನ 1 ವರ್ಷದವರೆಗೂ ಧನು ರಾಶಿಯವರ ಧನ ಸಂಪತ್ತಿನಲ್ಲಿ ವೃದ್ಧಿ ಹೊಳೆಯಲಿದೆ. ಕರಿಯರ್ ಮತ್ತು ವ್ಯವಹಾರ. ವೀಕ್ಷಕರೇ, ವೈದಿಕ ಜ್ಯೋತಿಷ್ಯದ ಅನುಸಾರ ಪ್ರತಿ ವರ್ಷ ಹಿಂದೂ ಹೊಸ ವರ್ಷ ಮತ್ತು ನವವಿಕ್ರಮ ಸಂವತ್ಸರದ ಪ್ರಾರಂಭವು ಚೈತ್ರ ನವರಾತ್ರಿ ಪ್ರತಿಪದ ತಿಥಿಯ ದಿನದಿಂದ ಉಂಟಾಗುತ್ತದೆ. ಅದರಂತೆ ಈ ವರ್ಷ ಏಪ್ರಿಲ್ ತಿಂಗಳಿನ 9ನೇ ತಾರೀಕಿನ ಮಂಗಳವಾರದ ದಿನದಂದು ನವವರ್ಷದ ಪ್ರಾರಂಭಗೊಳ್ಳಲಿದೆ. ವಿಶೇಷವೆಂದರೆ ಈ ಬಾರಿಯ ಹಿಂದೂ ಹೊಸ ವರ್ಷದ ಪ್ರಾರಂಭದಲ್ಲಿ 3 ಅತ್ಯಂತ ಶುಭ ಯೋಗಗಳು ಮತ್ತು ರಾಜಯೋಗಗಳು ರೂಪುಗೊಳ್ಳುತ್ತಲಿವೆ. ಇಲ್ಲಿ ಸರ್ವಾರ್ಥ ಸಿದ್ಧಿಯೋಗ, ಗಜಕೇಸರಿ ರಾಜಯೋಗ ಮತ್ತು ಅಮೃತ ಸಿದ್ಧಿಯೋಗದ ನಿರ್ಮಾಣವಾಗುತ್ತಲಿವೆ. ಇದರಿಂದಾಗಿ ಮುಂದಿನ 1 ವರ್ಷದವರೆಗೂ ಪ್ರತ್ಯೇಕ ಧನು ರಾಶಿಯ ಜಾತಕದವರಿಗೆ ಅತ್ಯಧಿಕ ಶುಭ ಫಲಗಳ ಪ್ರಾಪ್ತಿ ಉಂಟಾಗಲಿದೆ. ಜತೆಗೆ ಈ ಪೂರ್ತಿ ವರ್ಷ ಈ ರಾಶಿಯವರ ಧನ ಸಂಪತ್ತಿನಲ್ಲಿ ವೃದ್ಧಿಯೂ ಕೂಡ ಉಂಟಾಗಲಿದೆ. ವಿಶೇಷವಾಗಿ ಈ ರಾಶಿಯ ಜನರ ನಿಂತು ಹೋಗಿದ್ದ ಕೆಲಸ ಕಾರ್ಯಗಳು ಸಂಪನ್ನಗೊಳ್ಳಲಿವೆ. ಹಾಗಾದರೆ ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಈ ಬಾರಿಯ ಹಿಂದೂ ಹೊಸ ವರ್ಷದ ದಿನದಂದ ಮುಂದಿನ 1 ವರ್ಷದವರೆಗೂ ಧನು ರಾಶಿಯ ಜಾತಕದವರು ಹೊಂದಬಹುದಾದ ಶುಭ ಫಲಗಳು ಯಾವುವು ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರವಾಗಿ ಅರಿತುಕೊಳ್ಳೋಣ. ವೀಕ್ಷಕರೇ, ಇಲ್ಲಿ ಪ್ರತ್ಯೇಕ ಧನು ರಾಶಿಯ ಜಾತಕದವರ ಪಾಲಿಗೆ ಹಿಂದೂ ನವವರ್ಷವು ಲಾಭಕಾರಿಯಾಗಿ ಸಾಬೀತಾಗಲಿದೆ. ಹೀಗಾಗಿ ಈ ವರ್ಷ ಖಂಡಿತ ನಿಮ್ಮ ಭಾಗ್ಯ ಹೊಳೆಯಲಿದೆ. ಇಲ್ಲಿಯವರೆಗೂ ಬಾಧಿಸುತ್ತಲಿದ್ದ ನಿಮ್ಮೆಲ್ಲ ಅನಾವಶ್ಯಕ ಸಮಸ್ಯೆಗಳಿಗೆ ಇಲ್ಲಿಂದ ಮುಕ್ತಿಯೂ ಕೂಡ ದೊರೆಯಬಹುದು ಎಂದು ಹೇಳಲಾಗಿದೆ. ಈ ವಿಶೇಷ ಸಮಯಾವಧಿಯಲ್ಲಿ ನಿಮ್ಮಲ್ಲೊಂದು ಹೊಸ ಚೈತನ್ಯ ಕಂಡುಬರಲಿದೆ. ಅಲ್ಲದೆ ಈ ದಿನದಿಂದ ನೀವು ಹೆಚ್ಚು ಪ್ರಬಲರು ಮತ್ತು ಆತ್ಮವಿಶ್ವಾಸಿಗಳಾಗಿಯೂ ಕಂಡುಬರಲಿದ್ದೀರಿ. ಇಲ್ಲಿ ನೀವು ಏನೇ ಮಾಡಬೇಕು ಎಂದು ಹೊರಟರೂ ಕೂಡ ಧೈರ್ಯದಿಂದ ಮುನ್ನುಗ್ಗಲಿದ್ದೀರಿ. ಇದರಿಂದಾಗಿ ಇಲ್ಲಿ ನಿಮ್ಮ ಬಹುತೇಕ ಕೆಲಸ ಕಾರ್ಯಗಳಲ್ಲಿ ವಿಶೇಷ ಸಫಲತೆ ಲಭಿಸಲಿದೆ. ಇಲ್ಲಿ ಮುಂದಿನ 1 ವರ್ಷದ ಅವಧಿಯು ನಿಮಗೆ ವಿಶೇಷ ಸಕಾರಾತ್ಮಕವಾಗಿ ರೂಪುಗೊಳ್ಳಲಿದೆ. ಇಲ್ಲಿಂದ ಮುಂದಿನ 1 ವರ್ಷದ ಅವಧಿಯಲ್ಲಿ ನಿಮ್ಮ ಆದಾಯದಲ್ಲಿಯೂ ಭರಪೂರ ವೃದ್ಧಿ ಕಂಡುಬರಲಿದೆ. ಇಲ್ಲಿ ವ್ಯಾಪಾರಿ ಜಾತಕದವರು ಈಗಿರುವ ವ್ಯಾಪಾರವನ್ನು ವಿಸ್ತರಿಸುವ ಅಥವಾ ಏನನ್ನಾದರೂ ಹೊಸದು ಪ್ರಯತ್ನಿಸುವ ಉತ್ಸುಕತೆ ತೋರಲಿದ್ದಾರೆ. ಇದರಲ್ಲಿ ಬಹುತೇಕ ಸಫಲತೆಯೂ ಕೂಡ ಲಭಿಸಲಿದೆ. ಇಲ್ಲಿ ವ್ಯಾಪಾರಿಗಳು ಅಚಾನಕ್ಕಾಗಿ ಧನಲಾಭ ಹೊಂದುವುದರ ಜೊತೆಗೆ ಇಲ್ಲಿ ಹೊಸ ವ್ಯವಹಾರಿಕ ಡೀಲ್ಗಳು ಕೂಡ ಕುದುರಬಹುದಾಗಿವೆ. ಈ ಎಲ್ಲದರ ಜೊತೆಗೆ ಇಲ್ಲಿ ನಿಮ್ಮ ಮನೆ ಪರಿವಾರದಲ್ಲಿಯೂ ಸುಖದ ರೀತಿಯ ವಾತಾವರಣವಿರಲಿದೆ. ಇಲ್ಲಿ ನಿಮಗೆ ನಿಮ್ಮ ಸಂತಾನಕ್ಕೆ ಸಂಬಂಧಿತ ಶುಭ ಸಮಾಚಾರವೊಂದು ಲಭಿಸಬಹುದಾಗಿದೆ. ಇಲ್ಲಿ ವಿದ್ಯಾರ್ಥಿಗಳು ಪ್ರತಿಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ವಿಶೇಷ ಪ್ರದರ್ಶನ ತೋರುವ ಮೂಲಕ ಯಶಸ್ಸು ಹೊಂದಲಿದ್ದಾರೆ. ಅದೇ ಇಲ್ಲಿ ಯಾರು ರಾಜಕೀಯದಲ್ಲಿ ಸಕ್ರಿಯರಾಗಿದ್ದಾರೋ ಅವರಿಗೆ ಇಲ್ಲಿ ಉನ್ನತ ಪದವಿ ಲಭಿಸಬಹುದಾಗಿದೆ. ರಾಜಕೀಯದ ಬಹುತೇಕ ಆಕಾಂಕ್ಷೆಗಳೆಲ್ಲವೂ ಈಡೇರಲಿವೆ.
ಜೊತೆ ಜೊತೆಗೆ ಇಲ್ಲಿಂದ ಮುಂದಿನ 1 ವರ್ಷದ ಅವಧಿಯಲ್ಲಿ ನಿಮ್ಮೆಲ್ಲ ವ್ಯಾಪಾರ ವಹಿವಾಟಿನಲ್ಲಿಯೂ ವಿಶೇಷ ಪ್ರಗತಿ ಕಂಡುಬರಲಿದೆ. ವಿಶೇಷವಾಗಿ ಇಲ್ಲಿ ಈ ವರ್ಷದಲ್ಲಿ ನಿಮ್ಮ ಬಹುತೇಕ ಇಚ್ಛೆಗಳ ಪೂರ್ತಿಯೂ ಕೂಡ ಉಂಟಾಗಲಿದೆ. ಇಲ್ಲಿ ನೀವು ನಿಮ್ಮ ಗುರಿ ಸಾಧನೆಯನ್ನು ಸಹ ವಿಶೇಷ ರೀತಿಯಲ್ಲಿ ಪೂರೈಸಲಿದ್ದೀರಿ. ಇದು ಖಂಡಿತ ನಿಮ್ಮಲ್ಲಿ ಆತ್ಮವಿಶ್ವಾಸವನ್ನು ಸಹ ಮೂಡಿಸಲಿದೆ. ಇಲ್ಲಿ ನೌಕರಿ ವಂಚಿತ ಜಾತಕದವರಿಗೆ ಖಂಡಿತ ಇಚ್ಛಿತ ನೌಕರಿಯ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿ ನಿಮ್ಮವರೊಬ್ಬರ ಸಹಕಾರದಿಂದಾಗಿ ನಿಮಗೆ ಉತ್ತಮ ನೌಕರಿ ಲಭಿಸುವ ಯೋಗ ಸಾಕಷ್ಟು ಸದೃಢವಾಗಿದೆ. ಇಲ್ಲಿ ನೀವು ಕೊಂಚವೇ ಪ್ರಯಾಸಪಟ್ಟರೂ ಇಚ್ಛಿತ ನೌಕರಿ ಖಂಡಿತ ನಿಮ್ಮದಾಗಲಿದೆ. ಇಲ್ಲಿ ಈಗಾಗಲೇ ನೌಕರಿ ಮಾಡುತ್ತಲಿರುವ ಜಾತಕದವರ ವೃತ್ತಿ ಜೀವನದಲ್ಲಿಯೂ ವಿಶೇಷ ಪ್ರಗತಿ ಕಂಡುಬರಲಿದೆ. ಇಲ್ಲಿ ನಿಮ್ಮ ಪದೋನ್ನತಿ, ವೇತನ ವೃದ್ಧಿ ಅಥವಾ ಇಚ್ಛಿತ ಸ್ಥಳಕ್ಕೆ ಸ್ಥಾನ ಪರಿವರ್ತನೆ ಉಂಟಾಗುವುದು ನಿಮ್ಮನ್ನ ಹರ್ಷಿತರನ್ನಾಗಿಸಲಿದೆ. ಇಲ್ಲಿ ನಿಮ್ಮ ಪ್ರಗತಿಯು ಮನೆ ಪರಿವಾರದಲ್ಲಿಯೂ ಸಂತಸದ ವಾತಾವರಣವನ್ನುಂಟು ಮಾಡಲಿದೆ. ಆರೋಗ್ಯ ಸಂಬಂಧಿಯೂ ಈ ಸಮಯ ವಿಶೇಷವಾಗಿರಲಿದೆ. ಇಲ್ಲಿ ನಿಮ್ಮ ದಿನಚರಿಯಲ್ಲಿ ವಿಶೇಷ ಪರಿವರ್ತನೆ ಕಂಡುಬರಲಿದೆ. ಇಲ್ಲಿ ನೀವು ನಿಮ್ಮ ದೇಹ ಮತ್ತು ಮನಸ್ಸಿನ ಸಮತೋಲನ ಹೊಂದಲು ವಿವಿಧ ಅಭ್ಯಾಸಗಳನ್ನು ರೂಢಿಸಿಕೊಳ್ಳಲಿದ್ದೀರಿ. ಇದರಿಂದಾಗಿ ಇಲ್ಲಿ ನೀವು ಸ್ವಸ್ಥವೂ ಮತ್ತು ಸಂತಸಭರಿತ ಜೀವನವನ್ನು ವ್ಯತೀತ ಮಾಡಲು ಸಾಧ್ಯವಾಗಲಿದೆ. ಈ ವಿಶೇಷ ಸಮಯದಲ್ಲಿ ನಿಮಗೆ ನಿಮ್ಮ ಸಂಗಾತಿಯ ಭರಪೂರ ಸಹಕಾರ ಮತ್ತು ನಿಮ್ಮ ಆತ್ಮವಿಶ್ವಾಸದಲ್ಲಿ ಉಂಟಾಗಲಿರುವ ಹೆಚ್ಚಳ ಬಹುತೇಕ ಸಮಯವನ್ನು ಸುವರ್ಣ ಸಮಯವನ್ನಾಗಿಸಲಿದ್ದು, ಹೀಗಾಗಿ ಇಲ್ಲಿ ನೀವು ತಪ್ಪದೇ ಈ ಶುಭ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ಒಟ್ಟಾರೆಯಾಗಿ ಇಲ್ಲಿ ಹಿಂದೂ ಹೊಸ ವರ್ಷದ ಪ್ರಾರಂಭದಲ್ಲಿ ರೂಪುಗೊಳ್ಳಲಿರುವ ಮೂರು ಶುಭ ಯೋಗಗಳು ಧನು ರಾಶಿಯ ಜಾತಕದವರ ಜೀವನದಲ್ಲಿ ಮಹತ್ತರ ಸಕಾರಾತ್ಮಕತೆಯನ್ನು ಹೊತ್ತು ತರಲಿದ್ದು, ಮುಂದಿನ 1 ವರ್ಷದವರೆಗೂ ಇವರು ವಿಶೇಷ ಪ್ರಗತಿಯನ್ನ ಕಾಣಲಿದ್ದಾರೆ. ವಿಡಿಯೋದಲ್ಲಿ ನೀಡಲಾಗಿರುವ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೊತೆಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.